ನಾವೆಲ್ಲರೂ ಕೂಡ ಚಾಪೆ ಕೆಳಗಡೆ ನುಗ್ಗುವಷ್ಟು ಚಾಣಾಕ್ಷತನವನ್ನು ನಮ್ಮ ಡಿಪಾರ್ಟ್ಮೆಂಟ್ನವರೆಲ್ಲರೂ ಕೂಡ ನಾವನ್ನು ಅಳವಡಿಸ್ಕೊಂಡಿದ್ರು ಕೂಡ, ಈ ಕಳ್ಳ ಸಾಗಾಣಿಕೆಯಲ್ಲಿ ತೊಡಗಿಸ್ಕೊಂಡಂಥವ್ರು ಪ್ರತಿನಿತ್ಯ ರಂಗೋಲಿ ಕೆಳಗಿಂದ ಹೆಂಗೆ ನುಗ್ಗೋದು ಅಂತ ಹೇಳೋದ್ರ ಬಗ್ಗೆ ಅವರು ರಿಸರ್ಚ್ ಮಾಡ್ತಾ ಇರ್ತಾರೆ. ಅದು ಸತ್ಯ ಕೂಡ. ಕೆಲವು ಕೇಸ್ಗಳನ್ನೆಲ್ಲ ನೋಡ್ತಾ ಇರ್ತೀವಲ್ಲ, ಕೆಲವೊಂದು ಹೇಗೆ ಹೇಗೆ ಸ್ಮಗ್ಲಿಂಗ್ ಮಾಡ್ತಾ ಇರ್ತಾರೆ, ಯಾವ ಯಾವ ಹೊಸ ಹೊಸ ರೂಪಗಳನ್ನು ಇಟ್ಕೊಂಡು ಸ್ಮಗ್ಲಿಂಗ್ ಮಾಡ್ತಾ ಇರ್ತಾರೆ, ತಂತ್ರಜ್ಞಾನವನ್ನು ಹೇಗೆ ಬಳಸ್ತಾ ಇರ್ತಾರೆ. ಇದ್ರ ಮಧ್ಯೆ ನಾವು ಆ ಒಂದು ಟ್ರೆಡಿಷ್ನಲ್ ಆದಂತಹ ಕ್ಲೀಶೆ ಅನಿಸುವಂತಹ ವ್ಯವ ವ್ಯವಸ್ಥೆಯಲ್ಲೇ ಕೆಲಸಗಳನ್ನ ಮಾಡ್ತಾ ಹೋಗ್ತಾ ಇರ್ತೀವಿ. ಆ ಡೆಫಿನೇಷನ್ನ ಆಚೆ ಈಚೆ ನಾವು ನೋಡ್ಲಿಕ್ಕೆ ಹೋಗಲ್ಲ. ಅಥವಾ ನಮಗೆ ಏನೇನು ಇಂಗ್ರೀಡಿಯೆಂಟ್ಸ್ ಇರಬೇಕು, ಏನೇನು ಮಾನವ ಸಾಗಾಣಿಕೆ, ಕಳ್ಳ ಸಾಗಾಣಿಕೆಯನ್ನ ನಾವು ಪ್ರೂವ್ ಮಾಡಲಿಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ಏನಿದೆ, ಇಂಪಾರ್ಟೆಂಟ್ ಏನಿರುತ್ತೆ, ಅವುಗಳು ಯಾವುದೋ ಒಂದು ಇಲ್ಲ ಅಂದ್ರೂ ನಾವು ಅಲ್ಲಿ ಕೆಲಸ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ಇವತ್ತಿನ ಒಂದು ಕಳ್ಳ ಸಾಗಾಣಿಕೆಯ, ಮಾನವ ಕಳ್ಳ ಸಾಗಾಣಿಕೆಯ ರೂಪ ಹೇಗಿದೆ ಅಂತಂದ್ರೆ, ಯಾವನೊಬ್ಬನೂ ಕೂಡ ಅಲ್ಲಿ ಕಾಣಿಸ್ಕೊಳ್ತಾನೆ ಇರಲ್ಲ, ಆದರೆ ನಡೀತಾನೆ ಇರುತ್ತೆ. ನಡೆಯುವ ಅವ್ಯವಹಾರ ಮಾತ್ರ ಅವ್ಯಾಹತವಾಗಿ ನಡೀತಾ ಇರುತ್ತೆ. ಆಫೀಸರ್ಸ್ ಹುಡುಕಿದ್ರೆ ಅದಕ್ಕೆ ಬೇಕಾದಂತಹ ಜನ ಯಾವನೂ ಕೂಡ ಕಾಣಿಸ್ಕೊಳ್ತಾ ಇರಲ್ಲ. ಆ ರೂವಾರಿಗಳು ಯಾರಿದ್ದಾರೆ, ಕಿಂಗ್ ಪಿನ್ ಯಾರಿದ್ದಾರೆ, ಅವರು ಕಾಣಿಸ್ಕೊಳ್ತಿರಲ್ಲ, ಫಿಸಿಕಲ್ ಆಗಿ ಕಾಣಿಸ್ಕೊಳ್ತಿರಲ್ಲ. ಎಲ್ಲ ಟೆಕ್ನಿಕಲ್ ಆಗಿ ನಡೀತಾ ಇದೆ. ಹಣಕಾಸು ವ್ಯವಹಾರ ಕೂಡ ಕೈಯಿಂದ ಕೈಗೆ ಹಾರ್ಡ್ ಕ್ಯಾಶ್ ಕೊಡ್ತಾ ಇಲ್ಲ. ಎಲ್ಲವೂ ಕೂಡ ಇವತ್ತು ಗೂಗಲ್ ಪೇ, ಫೋನ್ ಪೇ ಮೂಲಕ ವರ್ಗಾಯಿಸಲ್ಪಡ್ತಾ ಇರುತ್ತೆ. ಅದು ಕೂಡ ಹಣ ಯಾರೋ ಇನ್ನೊಬ್ಬ ಯಾರೋ ಅಮಾಯಕನ್ಗೆ ಹಾಕಿ ಅಲ್ಲಿಂದ ಹಣವನ್ನು ಕಲೆಕ್ಟ್ ಮಾಡುವಂಥದ್ದನ್ನ ಕಿಂಗ್ ಪಿನ್ಗಳು ಮಾಡ್ತಾ ಇರ್ತಾರೆ. ಆದರೆ ಇದು ಯಾವುದೇ ರೀತಿಯಾಗಿ ಮಾನವ ಕಳ್ಳ ಸಾಗಾಣಿಕೆ ಆಗಲ್ಲ ಸರ್, ಮತ್ತೆ ಇದನ್ನು ನಾವು ತರ್ಲಿಕ್ಕೆ ಬರುವುದಿಲ್ಲ, ಇದನ್ನು ನಾವು ಎಫ್ ಐ ಆರ್ ಮಾಡ್ಲಿಕ್ಕೆ ಬರುವುದಿಲ್ಲ, ಪಾಪ ಅವ್ನು ಏನು ಮಾಡಲೇ ಇಲ್ವಲ್ಲ. ಈ ರೀತಿಯಾದಂಥದ್ದು ಬಹಳಷ್ಟು ಕಡೆ ಜನರನ್ನ ಕಾಡುವಂತಹ, ಅದರಲ್ಲೂ ನಮ್ಮ ಲಾ ಆ್ಯಂಡ್ ಆರ್ಡರ್ನಲ್ಲಿರುವಂತಹ ಅಧಿಕಾರಿಗಳನ್ನ ಕಾಡುವಂತಹ ಪ್ರಶ್ನೆ. ಇದಕ್ಕಿರ್ಬೇಕಾಗಿದ್ದು ಒಂದೇ ಒಂದು ಉತ್ತರ ಅಂತಂದ್ರೆ, ನಾವು ಈ ಟೆಕ್ನಾಲಜಿಕಲ್ ಎರಾದಲ್ಲಿ ಹೇಗೆ ಕೆಲವೊಂದನ್ನ ಅಡಾಪ್ಟ್ ಮಾಡ್ಕೋಬೇಕು, ಕೆಲವೊಂದನ್ನು ಹೇಗೆ ನಾವು ಮೆಂಡ್ ಮಾಡ್ಕೋಬೇಕು, ಅಮೆಂಡ್ ಮಾಡ್ಕೋಬೇಕು, ಅಥವಾ ನಮ್ಮ ಇನ್ವೆಸ್ಟಿಗೇಷನ್ ಸ್ಟೈಲ್ನ ನಾವು ಹೇಗೆ ಬದಲಾಯಿಸ್ಕೊಳ್ಬೇಕು ಅನ್ನುವಂಥದ್ರ ಕಡೆ ಬಹುಶಃ ಒಂದಿಷ್ಟು ಕಾರ್ಯಾಗಾರಗಳು, ಒಂದಿಷ್ಟು ಚಿಂತನೆಗಳು ನಡಿಬೇಕಾಗಿರ್ತದೆ ಅಂತ ಮಾತು. ಮಾನವ ಕಳ್ಳ ಸಾಗಾಣಿಕೆಯ ಬಗ್ಗೆ ಇತ್ತೀಚಿನ ವರ್ಷಗಳಲ್ಲಿ, ಕಳೆದ ಒಂದು ಎರಡು ದಶಕಗಳಿಂದ ಎಲ್ಲ ಇಲಾಖೆಗಳಲ್ಲಿ ಒಂದಿಷ್ಟು ಅರಿವಿನ ಕಾರ್ಯಕ್ರಮಗಳು ನಡೀತಾ ಇದೆ. ಆದರೆ ಅನುಷ್ಠಾನಕ್ಕೆ ಬರಬೇಕಾದ್ರೆ ಈ ಕೆಲಸವನ್ನ ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಅನ್ನುವಂಥದ್ದು ಒಂದು ಪ್ರಶ್ನೆ. ಯಾರು ಈ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು? ಮೊದಲಿಗೆ ಮೊದಲಿಗೆ ನಾವು ಇವಾಗ ಮೂವತ್ನಾಲ್ಕು ಮೂವತ್ತೈದನೇ ವರ್ಷದಲ್ಲಿ ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಮೂವತ್ತೈದು ವರ್ಷ ಆಗಿದೆ. ಮೂವತ್ತೈದು ವರ್ಷಗಳ ಹಿಂದೆ ಜನರೆಲ್ಲರ ಒಂದೇ ಒಂದು ಕೂಗಿದ್ದಿದ್ದು, ಇದು ಏನಿದ್ರೂ ಕೂಡ ಪೊಲೀಸ್ನವ್ರ ಕೆಲಸ, ಅವರೇ ಮಾಡಬೇಕು ಅನ್ನುವಂಥದ್ದಿತ್ತು. ಈಗ ಬರ್ತಾ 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 ಏನಾಗಿದೆ, ಇಲ್ಲ, ಇದು ಒಂದು ಸಾರ್ವಜನಿಕರ, ಸಂಘ ಸಂಸ್ಥೆಗಳ, ಎಲ್ಲ ಇಲಾಖೆಗಳ ಒಂದು ಸಹಯೋಗದಲ್ಲಿ ನಡಿಬೇಕಾದಂತಹ ಒಂದು ಕಾರ್ಯಕ್ರಮ. ಪೊಲೀಸ್ನವ್ರನ್ನ ಒಬ್ಬರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ ಪ್ರತಿಯೊಬ್ಬನಿಗೂ ಇದೆ, ಶಿಕ್ಷಕನಿಗೂ ಇದೆ, ಅಧಿಕಾರಿಗಳಿಗಿದೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯವ್ರಿಗಿದೆ, ಕಾರ್ಮಿಕ ಇಲಾಖೆಯವ್ರಿಗಿದೆ, ಸಂಘ ಸಂಸ್ಥೆಗಳಿಗಿದೆ, ಆರೋಗ್ಯ ಇಲಾಖೆಯವ್ರಿಗಿದೆ. ಹೇಗೆ ಹೇಗೆ ಅಂತ ಹೇಳ್ತಾ ಹೋದರೆ ಬೇಕಾದಷ್ಟು ವಿಚಾರಗಳು ಹೊರಗೆ ಬರ್ತಾ ಹೋಗ್ತವೆ. ಇತ್ತೀಚೆಗೆ ಒಬ್ಬ ಕಾ ಆರೋಗ್ಯ ಕಾರ್ಯಕರ್ತೆ, ತಳಮಟ್ಟದ ಕಾರ್ಯಕರ್ತೆ ನಮ್ಮ ಸಂಸ್ಥೆಗೆ ಬಂದು, ನಮ್ಮ ಸಂಸ್ಥೆಯನ್ನು ಹುಡ್ಕೊಂಡು ಬಂದು ನಮಗೆ ಕೊಟ್ಟಂತಹ ಮಾಹಿತಿ, ಸರ್ ನಾಲ್ಕು ಮಕ್ಕಳು ಓಡಾಡ್ತಿದ್ದಾರೆ, ಅದರಲ್ಲಿ ಒಬ್ಳು ಪ್ರೆಗ್ನೆಂಟ್ ಬೇರೆ ಆಗ್ಬಿಟ್ಟಿದ್ದಾಳೆ, ಅವಳಿಗೆ ಐದು ತಿಂಗಳು ಪ್ರೆಗ್ನೆಂಟ್ ಸರ್, ನೋಡಿದ್ರೆ ಗೊತ್ತಾಗುತ್ತೆ she is very anaemic, ಒಂದು ಐದು ಪರ್ಸೆಂಟ್ ಕೂಡ ಹಿಮೋಗ್ಲೋಬಿನ್ ಇಲ್ಲ. ಈಗ ಮ ಈಗ ಹೊಸದಾಗಿ ನಮ್ಗೆ ಬಂದಂಥ ಇನ್ಫಾರ್ಮೇಷನ್ನು ರೆಸ್ಕ್ಯೂ ಆದಮೇಲೆ ಆಕೆಯ ಹಿಮೋಗ್ಲೋಬಿನ್ನು ಮೂರು ಪರ್ಸೆಂಟ್ ಇಳಿದು ಹೋಗಿದೆ. ಇದು ನಂಬಲಿಕ್ಕೆ ಬರೋದಿಲ್ಲ. ಆದರೆ ಈಗ ಆಕೆ ಆರೈಕೆಯಲ್ಲಿದ್ದಾಳೆ. ನಾಲ್ಕು ಹೆಣ್ಣು ಮಕ್ಕಳು, ಯಾರೋ ಒಂದು ಒಬ್ಬ ತಮಿಳ್ನಾಡಿನ ಒಬ್ಳು ಹೆಣ್ಣು ಹೆಂಗಸು ಹಿಡ್ಕೊಂಡು ಓಡಾಡ್ತಿದ್ದಾಳೆ. ಅದರಲ್ಲಿ ಒಬ್ಳಿಗೆ ಒಂದು ಪುಟ್ಟ ಹೊಟ್ಟೆ ಇಟ್ಕೊಂಡು ಓಡಾಡ್ತಿದ್ದಾಳೆ. ನೋಡೋಕ್ಕಾಗ್ತಿಲ್ಲ ಸರ್, ನಾವು ಏನೂ ಮಾಡೋಕ್ಕಾಗ್ತಿಲ್ಲ. ಆ ಹುಡುಗಿಗೆ ಧಮಕಿ ಹಾಕ್ಬಿಟ್ಟಿದ್ದಾರೆ, ಈ ಪ್ರೆಗ್ನೆನ್ಸಿ ಯಾರ್ದು ಅಂತ ಎಲ್ಲೂ ಕೇಳ ಹೇಳಕ್ ಹೋಗ್ಬಾರ್ದು, ಪೊಲೀಸ್ ಇಲಾಖೆಗೆ ಹೋಗ್ಬಾರ್ದು, ಹೋದ್ರೆ ತಲೆನೇ ಇರೋದಿಲ್ಲ ನಿನಗೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವಳು ಸತ್ತೋಗೋ ಚಾನ್ಸಸ್ ಜಾಸ್ತಿ ಇದೆ. ನಾನು ಆದರೂ ಬಡಪಾಯಿ ಕಾರ್ಯಕರ್ತೆ, ಏನು ಮಾಡೋಕ್ಕಾಗಲ್ಲ, ನನಗೂ ಸಂಸಾರ ಇದೆ, ಏನು ಸರ್ ಮಾಡೋದು, ನಾನು ಹೇಳಿದೆ ಅಂತ ಮಾತ್ರ ಹೇಳಬೇಡಿ, ಹೇಗಾದರೂ ಮಾಡಿ ಆ ಮಕ್ಕಳನ್ನ ರೆಸ್ಕ್ಯೂ ಮಾಡಿ. ಆಕೆ ಮಾಡಿದಂತಹ ಕೆಲಸ ಇದೆಯಲ್ಲ, ಕೊಟ್ಟಂಥ ಸಣ್ಣ ಇನ್ಫಾರ್ಮೇಷನ್, ಆಕೆಗೆ ಇದ್ದಂಥ ಕಾಳಜಿ ಏನು ಅಂತಂದರೆ, ನೀವೊಂದು ಎಫ್ ಐ ಆರ್ ಮಾಡಿಸಿದ್ರೆ ನಾನು ಆ ಹುಡುಗಿನ ಬಚಾವ್ ಮಾಡ್ತೀನಿ ಸರ್, ಇಲ್ದಿದ್ರೆ ನಾವು ಯಾವುದೇ ಮೆಡಿಸಿನ್ ಕೊಡ್ಲಿಕ್ಕೆ ಬರೋದಿಲ್ಲ, ಒಂದು ಪೋಕ್ಸೋ ಪ್ರಕರಣ ಆಗಲಿಲ್ಲ ಅಂತಂದರೆ ನಾನು ಅವಳಿಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಬರೋದಿಲ್ಲ, ದಯಮಾಡಿ ಮೊದಲು ಒಂದು ಎಫ್ ಐ ಆರ್ ಮಾಡಿಸಿ ಸರ್, ನಾವು ಅವಳನ್ನ ತಗೊಳ್ತೀವಿ, ನಮ್ಮ ಡಿಪಾರ್ಟ್ಮೆಂಟಿಗೆ ತಗೊಳ್ತೇವೆ. ಹಾಗಾಗಿ ನಾಲ್ಕು ಮಕ್ಕಳನ್ನು ಉಳಿಸಿದಂತಹ ಒಂದು ಕೀರ್ತಿ ತಳಮಟ್ಟದ ಒಬ್ಬ ಆಶಾ ಕಾರ್ಯಕರ್ತೆಗೆ ಹೋಗುತ್ತೆ. ಒಡನಾಡಿ ಸಂಸ್ಥೆ ಮಾಡಿದ್ದೇನೂ ಇಲ್ಲ. ನಂತರದಲ್ಲಿ ಪೊಲೀಸ್ನವರು ನಾವೆಲ್ಲ ಮಾಡ್ತಾ ಇದ್ದೆ. ಆದರೆ ಕೊಟ್ಟಿದ್ದ ಇನ್ಫಾರ್ಮೇಷನ್ ಆಕೆ ಕೊಡದೇ ಹೋಗಿದ್ದರೆ ಬಹುಶಃ ಆ ಹೆಣ್ಮಗಳು ಸತ್ತೇ ಹೋಗ್ತಾ ಇದ್ರು.
ಈ ಥರದ್ದು ಅಂಗನವಾಡಿ ಕಾರ್ಯಕರ್ತೆಯರು ಕೊಡ್ತಾರೆ. ಇಲ್ಲಿ ಪ್ರಮುಖ ಪಾತ್ರ ವಹಿಸುವಂಥವರೆಲ್ಲ ಇವರೇನು. ಪಕ್ಕದ ಮನೆಯಲ್ಲಿ ನಡೀತಾ ಇರುತ್ತೆ, ಈ ಕಡೆ ಮನೆಯವರು ಯಾರು ಬೇಕಿದು ವ್ಯವಹಾರ ತುಂಬಾ ದೊಡ್ಡದಂತೆ, ಇಲ್ಲಿ ಯಾರ್ಯಾರೋ ಬಂದು ಹೋಗ್ತಾರಂತೆ, ದೊಡ್ಡ ದೊಡ್ಡವರೆಲ್ಲ ಬಂದು ಹೋಗ್ತಾರಂತೆ, ನಮಗೆ ಯಾಕೆ ಇದು? ಚಿಕ್ಕಮಗಳೂರಿನಲ್ಲಿ ನಡೀತಾ ಇಲ್ಲ ಅಂತಂದ್ರೆ ಸ್ವಲ್ಪ ನನಗೆ ವೈಯಕ್ತಿಕವಾಗಿ ಒಂದು ಸಣ್ಣ ಸಂದೇಹ ಇದ್ದೇ ಇದೆ. ಇವತ್ತು ನಾವು ಈ ಎಚ್ಚರಿಕೆ ಗಂಟೆಯನ್ನ ನಾವು ನಮ್ಮ ಮಲೆನಾಡಿನಲ್ಲಿ ಬಾರಿಸ್ಲೇಬೇಕು. ನಾವು ಒಂದು ಸರ್ವೆ ಮಾಡ್ಕೊಂಡು ಬಂದಾಗ ಡಾಕ್ಟರ್ ಜಯಮಾಲಾ ಸಮಿತಿಯಲ್ಲಿ, ಅಧ್ಯಯನ ಸಮಿತಿಯಲ್ಲಿ ಪ್ರಮುಖವಾದಂತಹ ಒಂದು ಸ್ಥಾನದಲ್ಲಿ ನಾನಿದ್ದೆ. ಅಂದರೆ ಅಧ್ಯಯನ ಮಾಡುವ ರಿಸರ್ಚ್ ಕಮಿಟಿಯಲ್ಲಿ ನಾನಿದ್ದೆ. ಆವಾಗ ಕೊಡಗು ಮತ್ತು ಚಿಕ್ಕಮಗಳೂರು ಕಡೆ, ಕೊಡಗಿನಲ್ಲಿ ಸುಮಾರು ಸಾವಿರದ ಆರುನೂರು ಹೋಮ್ ಸ್ಟೇಗಳಿದ್ದವು. ಸಾವಿರದ ಆರುನೂರು ಹೋಮ್ ಸ್ಟೇಗಳಲ್ಲಿ ರಿಜಿಸ್ಟರ್ ಆಗಿದ್ದಂಥದ್ದು ಏಳ್ನೂರ ಐವತ್ತು ಮಾತ್ರ. ಉಳಿದಷ್ಟು ಕೂಡ ಅನ್ರಿಜಿಸ್ಟರ್ಡ್, ಯಾರ ಗಮನಕ್ಕೂ ಬರದೆ ಹೋಮ್ ಸ್ಟೇಗಳು ನಡೀತಾ ಇತ್ತು. ಆಸ್ it is ವಾರಾಂತ್ಯದಲ್ಲಿ ಚಿಕ್ಕಮಗಳೂರಾಗಲಿ ಅಥವಾ ನಮ್ಮ ಕೊಡಗಾಗಲಿ ಇಲ್ಲಿಗೆ ಬೆಂಗಳೂರು, ಮೈಸೂರು ಮತ್ತೊಂದು ಕಡೆಯಿಂದ ಬರ್ತಾನೆ ಇರ್ತವೆ, ವೆಹಿಕಲ್ಗಳು ಬರ್ತಾನೆ ಇರ್ತವೆ, ಜಾಮ್ ಆಗುವಷ್ಟು ಬರ್ತಾ ಇರ್ತವೆ. ಬರಬಾರ್ದು ಅಂತೇನಿಲ್ಲ. ಇದು ಪ್ರವಾಸಿ ತಾಣಗಳು ಕೂಡ. ಇದರಲ್ಲಿ ಒಂದು ಹೆಲ್ದಿ ಟೂರಿಸಂ ಕೂಡ ನಡೆಯುತ್ತೆ, ಅನ್ಹೆಲ್ದಿ ಟೂರಿಸಂ ಕೂಡ ನಡೆಯುತ್ತೆ, ಸೆಕ್ಸ್ ಟೂರಿಸಂ ಕೂಡ ಇರುತ್ತೆ ಅನ್ನುವಂಥ ಅಂಶವನ್ನು ನಾವು ಇಟ್ಕೊಳ್ತಾನೆ ನಾವು ಒಂದು ತಪಾಸಣೆಗೆ ಇಳಿಬೇಕಾಗುತ್ತೆ. ಒಂದು ಪೀರಿಯಾಡಿಕಲ್ ಆಗಿ ಒಂದು ಹೆಲ್ದಿ ಚೆಕಪ್, ಯಾರಿಗೂ ಏನು ತ್ರಾಸ ಕೊಡ್ಲಿಕ್ಕೋಸ್ಕರ ಅಲ್ಲ, ಒಂದು ನಾವಿದ್ದೇವೆ, ನಾವು ಗಮನಿಸ್ತಾ ಇದ್ದೇವೆ, we are vigilant ಅಂತ ಹೇಳೋದಕ್ಕೋಸ್ಕರ ಆದರೂ ಕೂಡ ಈ ಎಲ್ಲ ಹೋಮ್ ಸ್ಟೇಗಳು, ರೆಸಾರ್ಟ್ಗಳು, ಲಾಡ್ಜ್ಗಳು ಇವುಗಳನ್ನು ತಪಾಸಣೆ ಮಾಡುವಂಥ ಅಗತ್ಯ ಇವತ್ತು ನಮಗೆ ಬಹಳಷ್ಟಿದೆ, ಬಹಳಷ್ಟಿದೆ. ಯಾಕೆ ಅಂತಂದರೆ ನನ್ನ ಒಂದು ಸ್ವ ಅನುಭವ, ಕಳೆದ ಮೂವತ್ತ ನಾಲ್ಕು ವರ್ಷಗಳ ಅನುಭವ ಇಟ್ಕೊಂಡು ಮಾಡುವಂತಹ ಒಂದೇ ಒಂದು ಕಮೆಂಟ್ ಅಂತಂತ ತಗೊಳ್ಳಿ. ನಮ್ಮ ಕರ್ನಾಟಕದ ಉದ್ದಗಲಕ್ಕೂ ಕೂಡ ಎಷ್ಟು ತಾಲೂಕುಗಳಿದ್ದಾವೋ ಅಷ್ಟೂ ತಾಲೂಕುಗಳಲ್ಲಿ ಬೇರೆ ಅನ್ಯ ದೇಶದ ಹೆಣ್ಣು ಮಕ್ಕಳು ಬೆಳೆಹಣ್ಣುಗಳಾಗಿ ಸಿಗ್ತಾರೆ, ಅಂದ್ರೆ ವೇಶ್ಯಾವಾಟಿಕೆಯಲ್ಲಿ ಸಿಗ್ತಾರೆ. ತಾಲೂಕು ಲೆವೆಲ್ಗಳಲ್ಲಿ ನಾನು ಹೇಳ್ತಾ ಇರುವಂತ ಇದು ನಾವು ಕಂಡುಕೊಂಡಂತ ಸತ್ಯ ಹೇಳ್ತಾ ಇದ್ದೀವಿ. ಬೀದರ್ನಿಂದ ಹಿಡಿದು ನಮ್ಮ ಕೊಡಗಿನವರೆಗೆ ಇಂತಹ ಕೇಸ್ಗಳು ನಾವು ಎಫ್ ಐ ಆರ್ ಮಾಡಿಸಿರೋ ಆಧಾರದ ಮೇಲೆ ಹೇಳ್ತಾ ಇರೋದು. ಬಾಂಗ್ಲಾದೇಶದ ಹೆಣ್ಣು ಮಕ್ಕಳು, ನೇಪಾಳದ ಹೆಣ್ಣು ಮಕ್ಕಳು, ಇತ್ತೀಚೆಗೆ ನಮ್ಮ ಬೋಗಾದಿ ಗ್ರಾಮಕ್ಕೆ ಸೇರ್ಕೊಂಡಂಗಿರುವಂಥ ಹೋಟೆಲ್ನಲ್ಲಿ ಥೈಲ್ಯಾಂಡ್ ಹೆಣ್ಮಕ್ಳು, ಈಗ ಒಂದು ವಾರ ಎರಡು ವಾರ ಆಯ್ತೇನೋ, ಹಾಗೆ ಕಾಂಬೋಡಿಯಾದ ಹೆಣ್ಣು ಮಕ್ಕಳು, ನೈಜೀರಿಯಾದ ಹೆಣ್ಣು ಮಕ್ಕಳು, ಉಗಾಂಡದ ಹೆಣ್ಣು ಮಕ್ಕಳು ಇವತ್ತು ನಮ್ಮ ಕರ್ನಾಟಕದ ಒಳಗಡೆ ವೇಶ್ಯಾವಾಟಿಕೆಗೋಸ್ಕರ ಕರೆಸಲ್ಪಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅವ್ರನ್ನ ಬಹಳ ಕನಿಷ್ಠವಾಗಿ ನಡೆಸ್ಕೊಳ್ಳುವಂತಹ ಸ್ಥಾನಗಳಿದ್ದಾವೆ. ಮಲೆನಾಡಿನ ಒಂದು ರೆಸಾರ್ಟ್ ಒಳಗಡೆ ಚಾಮರಾಜನಗರದ ಮೈನರ್ ಹೆಣ್ಣು ಮಗಳನ್ನ ಒಬ್ಬಳನ್ನ ಕರ್ಕೊಂಡ್ಬಂದು ಅಲ್ಲಿ ಗ್ಯಾಂಗ್ ರೇಪ್ ಮಾಡಿದ್ದ ಉದಾಹರಣೆ ಕೂಡ ನಮ್ಮಲ್ಲಿ ಇದಾವೆ. ಅದು ನಿಮ್ಮ ಊರಿಗೆ ತಲ ಸಂಬಂಧ ಪಡದೇ ಇರ್ಬೋದು, ಆದರೆ ನಾನು ಹೇಳ್ತಾ ಇರೋದು ಮಲೆನಾಡಿನಲ್ಲಿ ಚಾಮರಾಜನಗರದ ಹೆಣ್ಣು ಮಗಳು. ಆಕೆ ನನ್ನ ಕಮ್ಯುನಿಕ್ ನಂತರದ ದಿನಗಳಲ್ಲಿ ಆಕೆಯ ಇಡೀ ಜೀವನವನ್ನ ಕಟ್ಕೊಡುವಂಥ ಕೆಲಸವನ್ನಷ್ಟೇ ನಾವು ಒಡನಾಡಿ ಮಾಡುವಂಥದ್ದು. ಇವತ್ತು ಅವಳು ವಕೀಲೆ ಆಗಿದ್ದಾಳೆ, ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಇದು ನಾನು ಹೇಳ್ತಾ ಇರೋದು ಹತ್ತು ಹದಿನೈದು ವರ್ಷದ ಹಿಂದಿನ ಮಾತು. ಅದೇ ರೀತಿಯಾಗಿ ಚ ನಮ್ಮ ಚಿಕ್ಕಮಗಳೂರಿನ ಸುತ್ತಮುತ್ತ ಇಂತಹ ಅನಿಷ್ಟಗಳು ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೆ ನಡೆಯದ ಹಾಗೆ, ಒಂದು ಒಬ್ಬ ಹೆಣ್ಣು ಮಗಳಿಗೂ ಕೂಡ ನಡ ನಡೀತಾ ಇದ್ದರೆ, ನಮ್ಮ ಗಮನಕ್ಕೆ ಬರದ ಹಾಗೆ ನಡೀತಾ ಇದ್ದರೆ ಅದು ನಮ್ಮ ಅಟ್ಟರ್ ಫೇಲ್ಯೂರ್ ಅಂತಲೇ ನಾವು ಅಂದ್ಕೊಳ್ಳೋದು, ಅಥವಾ ನಾವು ಇನ್ನೂ ಕೂಡ ನಮ್ಮನ್ನು ಏಮಾರಿಸ್ತಾ ಇದ್ದಾರೆ ಅಂತಲೇ ನಾವು ಅಂದ್ಕೋಬೋದು, ಅಥವಾ ಅವರು ನಮ್ಮನ್ನು ನೋಡಿ ನಗ್ತಾ ಇರ್ಬೋದು ಅಂತಲೇ ಅಂದ್ಕೊಳ್ಬೋದು. ಈ ಟ್ರಾಫಿಕರ್ಸ್ ಇದ್ದಾರಲ್ಲ, ಒಂದು ಕಡೆ ನಾವು ಹೇಗೆ ಏಮಾರಿಸ್ತಿದ್ದೀವಿ ನೋಡಿ ಅಂತ ಹೇಳುವಂಗೆ ನಗ್ತಾ ಇರ್ತಾರೆ, ಒಂದು ಸವಾಲನ್ನೇ ಹಾಕಿರ್ತಾರೆ. ಭಾಳಷ್ಟು ಕಡೆ ಪೊಲೀಸ್ ಆಫೀಸರ್ಸ್ ಎಲ್ಲರೂ ಕೂಡ ಇದು ಹೆಂಗೆ ನಡೀತಾ ಇತ್ತು ಅಂತ ನಮ್ಗೆ ಗೊತ್ತೇ ಇಲ್ಲ ಸರ್ ಅಂತ ಹೇಳ್ತಾರೆ. ನಿಜ ಕೂಡ. ಯಾಕೆ ಅಂತಂದರೆ ಆ ಕಡೆ ಕಾನ್ಸಂಟ್ರೇಟ್ ಮಾಡೇ ಇರೋದಿಲ್ಲ, ಕಾನ್ಸಂಟ್ರೇಟ್ ಮಾಡಿರಲ್ಲ. ನಾವೇನು ಅಂದ್ಕೊಂಡಿರ್ತೀವಿ ಆ ಥರ ಇರೋದಿಲ್ಲ. ಅಲ್ಲಿ ಏನು ನಡೆಯುತ್ತೆ ಅನ್ನುವಂಥದ್ರ ಬಗ್ಗೆ ಕೊಂಡಿರ್ತೀವಿ, ಅಥವಾ ಭಾಳಷ್ಟು ಪ್ರಯಾರಿಟಿಗಳು ನಮಗಿರುತ್ತೆ. ಟ್ವೆಂಟಿ ಫೋರ್ ಬಾರ್ ಸೆವೆನಲ್ಲಿ ನಾವು ಕೆಲಸಗಳು ಮಾಡ್ತಾ ಇರುವಂಥದ್ದೆಲ್ಲವೂ ಕೂಡ ಬೇರೆ ಕಡೆ ಆಗಿರುತ್ತೆ. ಅದರ ಬೆನಿಫಿಟನ್ನಷ್ಟೇ ಇವ್ರುಗಳು ತಗೊಂಡು ಕೆಲಸ ಮಾಡ್ತಾ ಹೋಗ್ತಾರೆ. ಹೇಗೆ ಈ ಹೆಣ್ಣು ಮಕ್ಕಳನ್ನ ಇವರು ಕರ್ಕೊಂಡು ಬರ್ತಾರೆ ಅನ್ನುವಂಥದ್ದನ್ನ ನಾವು ರಿಸರ್ಚ್ ಮಾಡಿದ್ರೆ ನಮಗೆ ಭಯ ಹುಟ್ಟುತ್ತೆ. ಹೇಗೆ ಈ ಹೆಣ್ಣು ಮಕ್ಕಳು ಬಾಂಗ್ಲಾದೇಶದ ಗಡಿ ದಾಟಿ ಈ ಕಡೆ ಬರ್ತಾ ಇದ್ದಾರೆ ಅನ್ನೋದು, ಅವರನ್ನ ಹೇಗೆ ಚಿಕ್ಕಮಗಳೂರು ಅಥವಾ ಕೊಡಗು ಅಥವಾ ಮೈಸೂರಿನ ತಾಲೂಕು ಮಟ್ಟಕ್ಕೆ ಹೇಗೆ ಕರ್ಕೊಂಬರ್ತಾರೆ, ಈ ನೆಟ್ವರ್ಕ್ ಹೇಗೆ ಕೆಲಸ ಮಾಡ್ತಾ ಇದೆ, ಅದನ್ನ ನಾವು ಸ್ಟಡಿ ಮಾಡಿದ್ರು ಕೂಡ ನಮಗೆ ನಡ್ಕ ಬರುತ್ತೆ. ಇವರನ್ನ ಯಾವ್ಯಾವ ಜಾಗಗಳಲ್ಲಿ ಇವರನ್ನ ಬಚ್ಚಿಡ್ತಾ ಇದ್ದಾರೆ, ಈ ರೀತಿ ರೀತಿ ಕಟ್ಟದಂತಹ ಕೊಠಡಿ ಒಳಗಡೆ ಎಲ್ಲಿಂದ ಆ ಹೆಣ್ಣು ಮಕ್ಕಳನ್ನ ಹೊರಗೆ ತರ್ತಾರೆ. ಈಗ ನಾವು ಹೆಂಗ್ ಬಂದ್ವಿ, ನಿಮ್ಗೆ ಗೊತ್ತಿದ್ದವ್ರಿಗೆ ಗೊತ್ತು, ಆ ರೂಮ್ ಅಲ್ಲೊಂದು ರೂಮ್ ಇದೆ ಅಂತ. ಇಲ್ದಿದ್ರೆ ಅಲ್ಲಿ ರೂಮ್ ಇದೆ ಅಂತ ಯಾರಿಗೆ ಗೊತ್ತಾಗುತ್ತೆ? ಅದೇ ಥರದ ರೂಮ್ಗಳು ನಾವುಗಳು ಉಳ್ಕೊಳ್ಳುವಂತಹ ಲಾಡ್ಜ್ಗಳಲ್ಲಿರ್ತವೆ. ನಾನು ಮಲ್ಕೊಳ್ಳುವಂತಹ ಹಾಸಿಗೆ ಹಿಂಭಾಗದಲ್ಲೇನೆ ಯಾವುದೋ ಒಂದು ಉಸಿರಾಟ ಕೇಳ್ತಾ ಇದ್ರೆ ಅದರಲ್ಲೇನು ಆಶ್ಚರ್ಯ ಇಲ್ಲ, ಬಚ್ಚಿಟ್ಟಿರ್ತಾರೆ. ಬೇಕು ಅಂದ್ರೆ ಅದನ್ನು ಓಪನ್ ಮಾಡಿ ಅಲ್ಲಿಂದ ಹೆಣ್ಣು ಮಕ್ಕಳನ್ನ ಹೊರಗೆ ಕರೆಸಿ ಮಲಗಿಸ್ತಾರೆ. ಇವು ನಮ್ಮ ದೇಶದ ಉದ್ದಗಲಕ್ಕೆ ನಡೀತಾ ಇರುವಂಥದ್ದು. ಕರ್ನಾಟಕದಲ್ಲಿ ತುಂಬಾನೇ ನಡೀತಾ ಇದೆ. ಕೇವಲ ವೇಶ್ಯಾವಾಟಿಕೆ ಬಗ್ಗೆ ನಾನು ಮಾತಾಡ್ತಿಲ್ಲ. ಇಲ್ಲಿಗೆ ಕರ್ಕೊಂಡು ಬರುವಂತಹ ಅಷ್ಟು ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಅದ್ರಲ್ಲಿ ಅವ್ರದ್ದೇ ಆದಂತಹ ರೀತಿಗಳಿದ್ದಾವೆ, ಅವ್ರದ್ದೇ ಆದಂತಹ ಬೇಡಿಕೆಗಳಿದ್ದಾವೆ. ಬಹುಶಃ ಬಿಹಾರ, ಜಾರ್ಖಂಡ್, ನಾರ್ತ್ ಈಸ್ಟು ಆ ಕಡೆಯಿಂದ ಬಹಳಷ್ಟು ಜನ ಹೆಣ್ಣು ಮಕ್ಕಳನ್ನ ಮತ್ತೆ ಯುವಕರನ್ನ ಕೆಲಸಕ್ಕೋಸ್ಕರ ಕರ್ಕೊಂಡ್ಬರುವಂಥದ್ದು ನಡೀತಾ ಇರುತ್ತೆ. ಅಕ್ರಮ ವಲಸಿಗರು ಬಹಳಷ್ಟು ಜನ ಬರ್ತಾ ಇರ್ಬೋದು, ಅಥವಾ ವಿತ್ ಫೋರ್ಸ್ ಕೊಯರ್ಷನ್ ಅಂತ ನಾವೇನು ಹೇಳ್ತೇವೆ ಅದರ ಮೂಲಕ ಬಲಾತ್ಕಾರವಾಗಿ ಕರ್ಕೊಂಡು ಬಂದಂಥದ್ದು ಇರುತ್ತೆ, ಅಥವಾ ಇನ್ನೇ ಯಾವುದೋ ಕೆಲಸ ಕೊಡ್ತೀನಿ ಅಂತೇಳಿ ಮತ್ತೊಂದು ಕೆಲಸ ಮಾಡಿಸ್ಲಿಕ್ಕೆ ಬರುವಂಥದ್ದು ಇರುತ್ತೆ. ಸೊ ಹಾಗಾಗಿ ನಿಮ್ಮಲ್ಲಿ ನಾನು ನಿವೇದನೆ ಮಾಡ್ಕೊಳ್ತಾ ಇರುವಂಥದ್ದು, ಮಾನವ ಸಾಗಾಣಿಕೆಗೆ ಸಂಬಂಧಪಟ್ಟಾಗೆ ನಮ್ಮ ರಾಷ್ಟ್ರೀಯ ನೀತಿ ಏನಿದೆ ಅಥವಾ ಅಂತಾರಾಷ್ಟ್ರೀಯ ವ್ಯಾಖ್ಯಾನ ಏನಿದೆ ಅದನ್ನು ನಾವು ಒಮ್ಮೆ ಅಲ್ಲ, ಎರಡಲ್ಲ, ಇಪ್ಪತ್ತು ಬಾರಿ ಅದನ್ನು ಮನನ ಮಾಡ್ಕೊಳ್ಳೋದು ಬಹಳ ಮುಖ್ಯ.